Hi hello friends, welcome back to my channel. So ಬನ್ನಿ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೆಗೆದುಕೊಂಡಿದ್ದೀನಿ ನಾನಿವತ್ತು. ಏನಕ್ಕೆ ಅಂತ ಅಂದರೆ ಸಾಂಬಾರು ಪುಡಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಸಾಂಬಾರು ಪುಡಿ ಖಾಲಿಯಾಗಿದೆ. ಸೊ ಆ ಕಾರಣದಿಂದಾಗಿ ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೆಗೆದುಕೊಂಡಿದ್ದೀನಿ ಸಾಂಬಾರು ಪುಡಿ ಮಾಡೋದಕ್ಕೆ. ಸೊ ಜೀರಿಗೆ, ಮೆಂತ್ಯ, ಮೆಣಸು, ಚಕ್ಕೆ, ಲವಂಗ, ಅರಿಶಿನ ಮತ್ತು ಕಾಳುಗಳಾಗ್ಬೋದು, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಧನ್ಯ, ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಕೂಡ ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು 1.5 kg ಧನ್ಯನ ಉಪಯೋಗಿಸ್ಕೊಂಡು ಸಾಂಬಾರು ಪೌಡಿನ ಮಾಡ್ತಾಯಿದ್ದೀನಿ. ಸೊ ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಸೊ ಮೊದಲನೇದಾಗಿ ನಾನು ಸ್ಟವ್ನ ಹಚ್ಚಿಬಿಟ್ಟು ಒಂದು ಬಾಣಲೆಯನ್ನು ಇಟ್ಕೊತಾ ಇದ್ದೀನಿ. ಸೊ ಬಾಣಲೆಗೆ ನಾನು ಧನ್ಯ ಸೇರಿಸ್ಕೊತಾ ಇದ್ದೀನಿ. ಸೊ 3 ಬ್ಯಾಚಾಗಿ ಧನ್ಯಗಳನ್ನ ಹುರ್ಕೊತಾ ಇದ್ದೀನಿ ನಾನು. ಸೊ ನೋಡಿ, ಈ ಥರ ಬಿಸಿಯಾಗಿದೆ. ಸೊ ಕೈಯಲ್ಲೂ ಕೂಡ ಮುಟ್ಟೋದಕ್ಕಾಗಲ್ಲ, ಬಿಸಿಯಾಗಿದೆ. ಇದನ್ನು ತೆಗೆದುಕೊತಾ ಇದ್ದೀನಿ ನಾನು. ಅರ್ಧ ಅರ್ಧ kg 3 ಬ್ಯಾಚಾಗಿ ನಾನು ಧನ್ಯನ ಹುರ್ಕೊತೀನಿ ನಾನು. ಚೆನ್ನಾಗಿ ಹುರ್ಕೋಬೇಕು. ಸೊ ಚೆನ್ನಾಗಿ ಹುರಿಯೋದ್ರಿಂದಾಗಿ ಸಾಂಬಾರು ಪುಡಿ ನೀವು ವರ್ಷ ಇಟ್ಟರೂ ಕೂಡ ಕೆಡೋದಿಲ್ಲ, ಹಾಳಾಗೋದಿಲ್ಲ. ಸೊ ನಂತರ ನಾನಿಲ್ಲಿ ಒಂದು ಅರ್ಧ kgಗಿನ್ನ ಸ್ವಲ್ಪ ಕಡಿಮೆ ಇದೆ, ಒಂದು 400 ಗ್ರಾಮ್ ಆಗುವಷ್ಟು ಹೆಸರು ಕಾಳನ್ನು ಹುರ್ಕೊತಾ ಇದ್ದೀನಿ. ಸೊ ಇದಾಗಿದೆ, ತೆಗೆದಾಕ್ಕೊತೀನಿ ನಾನು. ಅನಂತರ ಕಡಲೆಕಾಳನ್ನು ಕೂಡ ಹುರ್ಕೊತೀನಿ. ಸೊ ಪ್ರತಿಯೊಂದು ಕಾಳಾಗ್ಬೋದು, ಜೀರಿಗೆ, ಸಾಂಬಾರು ಪದಾರ್ಥಗಳನ್ನ ಚೆನ್ನಾಗಿ ಹುರಿದು ಪುಡಿ ಮಾಡಿಸೋದ್ರಿಂದಾಗಿ ಪುಡಿನೂ ಕೂಡ ತುಂಬ ರುಚಿಯಾಗಿ ಬರುತ್ತೆ, ಹಾಗೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಸೊ ನಂತರ ತೊಗರಿಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ ಒಂದು 1/4 kg. So ತೊಗರಿಬೇಳೆನೂ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀನಿ. Medium to high flame ಒಳಗಡೆ, ಮೀಡಿಯಮ್ ಒಳಗಡೆ ಹುರ್ಕೋಬೇಕು ಚೆನ್ನಾಗಿ. ಉದ್ದಿನಕಾಳು ಒಂದು 100 ಗ್ರಾಮ್, 150 ಗ್ರಾಮ್ ಆಗುವಷ್ಟು ಉದ್ದಿನಬೇಳೆನ ಹುರ್ಕೊಂಡಿದ್ದೀನಿ. ಆನಂತರ ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಅಕ್ಕಿನ ಒಂದು ಲೋಟ ಆಗುವಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಕೂಡ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅನಂತರ ನಾನು ಜೀರಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ಸೊ 100 ಗ್ರಾಮ್ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. 100 ಗ್ರಾಮ್ ಜೀರಿಗೆ ಹುರಿದು ಹಾಕ್ಕೊತೀನಿ. 50 ಗ್ರಾಮ್ ಜೀರಿಗೆನ ನಾನು ಹಸಿ ಹಾಕ್ಕೊತಾ ಇದ್ದೀನಿ. ನಂತರ ಮೆಂತ್ಯ ಒಂದು 20 ಗ್ರಾಮ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ಸೊ ಮೆಂತ್ಯ ಜಾಸ್ತಿ ಹಾಕೋದ್ರಿಂದಾಗಿ ಕಹಿ ಬರುತ್ತೆ ಅಂತ ಅಮ್ಮ ಹೇಳಿದರು. ಸೊ ಅದರಿಂದಾಗಿ ಒಂದು 20 ಗ್ರಾಮ್ ಆಗುವಷ್ಟು ಹುರಿದು ಸೇರಿಸ್ಕೊತಾ ಇದ್ದೀನಿ. ಅನಂತರ ಹಾಗೆ ಒಂದು 20 ಗ್ರಾಮ್ ಆಗುವಷ್ಟು ಮೆಂತ್ಯ ಕಾಳನ್ನು ಕೂಡ ಅದನ್ನು ಕೂಡ ಚೆನ್ನಾಗಿ ಹುರ್ಕೊತೀನಿ. ಸೊ ನೋಡ್ತಿರ್ಬೋದು.
ನಂತರ 50 ಗ್ರಾಮ್ ಆಗುವಷ್ಟು ಸಾಸಿವೆ, ಅದನ್ನು ಕೂಡ ಚಿಟಪಟ ಅಂತ ಹುರ್ಕೋಬೇಕು. ಸೊ ಇದಾಗಿದೆ. ಅನಂತರ ಗಸಗಸೆ. ಸೊ ಗಸಗಸೆಯನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಸೊ ಇದಾಗಿದೆ, ಇದನ್ನು ಕೂಡ ಸೈಡಿಗೆ ಇಟ್ಕೊತೀನಿ. ನಂತರ ಚಕ್ಕೆ ಬಂದು 15 ಗ್ರಾಮು, ಲವಂಗ ಬಂದು 15 ಗ್ರಾಮು. ಸೊ ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕು ಚಕ್ಕೆ ಲವಂಗನ. ಸೊ ಇದನ್ನು ಕೂಡ ಚೆನ್ನಾಗಿ ಹುರ್ಕೋತೀನಿ. ಸೊ ಆಯಿತು. ನೆಕ್ಸ್ಟು ಅರಿಶಿನ ಬೋಟು ಒಂದು 20 ಗ್ರಾಮ್ ಆಗೋಷ್ಟು ಅರಿಶಿನದ ಬೋಟನ್ನು ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ನಂತರ ಹುರ್ಗಡ್ಲೆ ಅಥವಾ ಕಡಲೆ ಪಪ್ಪು, ಅದನ್ನು ನಾನು ಒಂದು 100 ಗ್ರಾಮ್ ಆಗುವಷ್ಟನ್ನು ಹುರ್ಕೊತಾ ಇದ್ದೀನಿ. ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಕಡಲೆಕಾಳು ಸೇರಿಸಿರೋ ಕಾರಣ. ಸೊ ಬೆಚ್ಚಗಾದ ನಂತರ ತೆಗೆದಿಟ್ಕೊಂಡಿದ್ದೀನಿ. ನಂತರ ಬ್ಯಾಡಗಿ ಮೆಣಸಿನ್ಕಾಯಿನ ತೆಗೆದುಕೊಂಡಿದ್ದೀನಿ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಬಂದು ನಾನು 150 ಗ್ರಾಮ್ ಆಗೋಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ಸೊ ಇದಾಗಿದೆ, ನೋಡ್ತಿರ್ಬೋದು. ಅದನ್ನು ಕೂಡ ಪಕ್ಕದಲ್ಲೇ ಇರ್ತಕ್ಕಂಥ ಬಾಣಲೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನಂತರ ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸೊ ಗುಂಟೂರು ಮೆಣಸಿನ್ಕಾಯಿ ಹಾಕೋದ್ರಿಂದಾಗಿ ಸಾಂಬಾರು ಒಂದೊಳ್ಳೆ ಕಲರ್ ಬರುತ್ತೆ, ಮತ್ತು ರುಚಿ ಚೆನ್ನಾಗಿ ಬರುತ್ತೆ, ಮತ್ತು ಸಾಂಬಾರು ಮಾಡಿದ್ರೆ ಗಟ್ಟಿಯಾಗಿ ಬರುತ್ತೆ. ಸೊ ಆ ಕಾರಣದಿಂದಾಗಿ ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಕರ್ಬೇವಿನ ಸೊಪ್ಪು ಹಸಿದಿತ್ತು, ಆ ಕಾರಣದಿಂದಾಗಿ ಒಂದು 10 ನಿಮಿಷ ಬಿಸಿಯಾಗಿರ್ತಕ್ಕಂಥ ಬಾಣಲೆಯಲ್ಲಿ ಬಿಟ್ಟೆ ನಾನು. ಸೊ ಎಲ್ಲನೂ ಕೂಡ ಚೆನ್ನಾಗಿ ಒಣಕೊಂಡಿದೆ. ನೋಡ್ತಿರ್ಬೋದು, ಮುಟ್ಟಿದ ತಕ್ಷಣ ಈ ಥರ ಕ್ರಷ್ ಮಾಡಿದ ತಕ್ಷಣ ಪುಡಿ ಆಗ್ತಾಯಿದೆ. ಸೊ ಈ ರೀತಿ ಪುಡಿ ಆಗಬೇಕು ಸಾಂಬಾರು ಪುಡಿಗೆ ಹಾಕ್ಸ್ಬೇಕು ಅಂದರೆ. ಸೊ ಎಲ್ಲವನ್ನು ಕೂಡ ಒಂದು ಟಬ್ಬಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನೀಗ. ನಂತರ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿರ್ತಕ್ಕಂಥ ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕುಟ್ಟಿ ಅಥವಾ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಮಿಷಿನಲ್ಲಿ ಹೋಗೋದಿಲ್ಲ ಪುಡಿ ಮಾಡೋದಕ್ಕೆ ಕೊಟ್ಟಾಗ. ಸೊ ಆ ಕಾರಣದಿಂದಾಗಿ ಈ ರೀತಿ ಜಜ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದು, ಇವಾಗ ನಾನು ಪುಡಿ ಮಾಡಿಸೋದಕ್ಕೆ ಅಂತ ಕೊಟ್ಟು ಕಳಿಸ್ತೀನಿ ನಾನೀಗ. ಸೊ ಪುಡಿ ನೋಡಿ ಹೇಗೆ ಬಂದಿದೆ ಅಂದ್ಬಿಟ್ಟು. ಸೊ ನನಗಿಲ್ಲಿ ಮಿನಿಮಮ್ ಅಂದರೂ ಒಂದು 3 kg ಆಗುವಷ್ಟು ಪುಡಿ ಬಂದಿದೆ. ಸೊ ಇದನ್ನು ಜರಡೆ ತಿರುವ್ಕೋತೀನಿ.
ಸೊ ಜರಡಿ ತಿರುಗ್ಕೊಂಡಾಯಿತು. ಇವಾಗ ನಾನು ಒಂದು ಪೇಪರ್ನ, ಒಂದು ಪ್ಲಾಸ್ಟಿಕ್ ಪೇಪರ್ ಆಗ್ಬೋದು ಇಲ್ಲ ನ್ಯೂಸ್ ಪೇಪರ್ ಆಗ್ಬೋದು, ಅದನ್ನು ಹಾಸ್ಕೊತೀನಿ ನೆಲದಲ್ಲಿ. ನೆಲದಲ್ಲಿ ಹಾಸ್ಕೊಂಡು ಪುಡಿ ಫುಲ್ಲುನು ಕ್ಲೀನಾಗಿ ಹರಡ್ಕೊತೀನಿ. ಏಕೆ ಅಂದರೆ ಪುಡಿ ಹರಡಿ ತಣ್ಣಗಾಗಿ ಅದು ಫುಲ್ಲು ಕೂಲಾದಮೇಲೆ ಒಂದು ಕವರ್ಗೆ ಕಟ್ಟಿಕ್ಬೇಕು. ಸೊ ಆ ಥರ ಕಟ್ಟಿ ಇಡೋದ್ರಿಂದಾಗಿ ನೀವು ಒಂದು ವರ್ಷದ ತನಕ ಬೇಕಾದರೆ ಯೂಸ್ ಮಾಡ್ಕೋಬೋದು ನೀವು. ಸೊ ಯಾವುದೇ ಕಾರಣಕ್ಕೂ ಹುಳ ಬೀಳೋದಿಲ್ಲ ಅಥವಾ ಹಾಳಾಗೋದಿಲ್ಲ. ಸೊ ಆ ಕಾರಣದಿಂದಾಗಿ ಈ ಥರ ತಣ್ಣಗೆ ಮಾಡಿ ಆ ಪೌಡರ್ನ ನಾವು ಟೈಟಾಗಿ ಒಂದು ಕವರ್ಗಲ್ಲಿ ಹಾಕಿ ಟೈಟಾಗಿ ಕಟ್ಟಿಡೋದು ಉತ್ತಮ ಅಂತ ಹೇಳ್ತೀನಿ. ಸೊ ನಾನು ಈ ಪುಡಿಯನ್ನು ಮಾಡೋದೆಲ್ಲ ಕಲ್ತಿದ್ದು ಅಮ್ಮನಿಂದನೇ. ಸೊ ಅಮ್ಮನೇ ನನಗೆ ಟ್ರೈನರ್ ಈ ಪುಡಿಗಳನ್ನ ಮಾಡೋದಕ್ಕೆ. ಸೊ ನೋಡ್ತಿರ್ಬೋದು, ಈ ರೀತಿ ಪ್ರೆಸ್ ಮಾಡಿ ಟೈಟಾಗಿ ಇಟ್ಕೊಬೋದು. ಸೊ ನಾನು ಮದುವೆಯಾಗಿ 9 ವರ್ಷ ಆಯಿತು. 9 ವರ್ಷದ 2 ವರ್ಷ ಮಾತ್ರ ಅಮ್ಮನೇ ಮಾಡಿಕೊಡ್ತಿದ್ರು. ಆಮೇಲೆ ನಾನು ಕಲ್ತ್ಕೊತೀನಿ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ಕಲ್ತ್ಕೊಂಡು ನಾನೇ ಮಾಡಿಟ್ಕೊತಾ ಇದ್ದೀನಿ ಇವಾಗ.